ಫೈನಲ್ ಆಗಿ ನಾವು ಮಾಡಿರುವಂಥ ಐಟಮ್ಗಳನ್ನ ನೋಡ್ಬೋದು ಸ್ನೇಹಿತರೆ. ಶಾವಿಗೆ ಉಪ್ಪಿಟ್ಟು, ಈ ರವೆ ಇಡ್ಲಿ, ನಾರ್ಮಲ್ ಇಡ್ಲಿ, ಉದ್ದಿನ ವಡೆ, ಕೇಸರಿ ಬಾತು, ಸಾಂಬಾರು, ಚಟ್ನಿ ಪ್ರತಿಯೊಂದು ಇತ್ತು. ಮದುವೆಗೆ ಬಂದಿದ್ದಂಥ ಜನಗಳಿಗೆ ಎಲ್ಲನೇ ಅಚ್ಚುಕಟ್ಟಾಗಿ ಊಟನ ಇಕ್ಕಿ, ಆನಂತರ ಮಧ್ಯಾಹ್ನದ ಊಟನೂ ಕೂಡ ಅಚ್ಚುಕಟ್ಟಾಗಿ ರೆಡಿನ ಮಾಡ್ಕೊಂಡು, ಸಾಂಬಾರು ತಗೊಂಡಿಡ್ದು ಅನ್ನ, ರಸಮ್ಮು, ಪ್ರತಿಯೊಂದು ಮಶ್ರೂಮ್ ಪಲಾವು, ಗೊಬ್ಬರಿ ಸಾಗು, ಪ್ರತಿಯೊಂದು ಐಟಮ್ ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು. ಅಲ್ಲಿ ಬಂದಿದ್ದಂಥ ಹುಡುಗರಲ್ಲಿ ನಮ್ಮ ವಿಡಿಯೋಗಳು ತುಂಬಾನೇ ನನ್ನೇ ಕಿಂಡಲ್ ಮಾಡ್ತಿದ್ರು ಸ್ನೇಹಿತರೆ. ನೋಡ್ಬೋದು ಯಾವ ರೀತಿ ಕಿಂಡಲ್ ಮಾಡ್ತಾ ಇದ್ದಾರೆ ಅಂತ. ಆಯಿತು ಏನ್ರ ಏನೋ ಮಾಡ್ಕೊಳ್ರಪ್ಪ ಅಂದ್ಬಿಟ್ಟು, ನನ್ನ ಕೆಲಸ ಕಾರ್ಯಗಳು ಜಾಸ್ತಿ ಇದರಿಂದ ಅವ್ರು ಊಟನ ಮಾಡ್ತಾ ಇದ್ದಾರೆ, ಅಚ್ಚುಕಟ್ಟಾಗಿ ಬಡಿಸಿ ಅಂತ ಹೇಳ್ಬಿಟ್ಟು ಮತ್ತೆ ಒಳಗಡೆ ಹೋಗಿ ಬಿಸಿ ಬಿಸಿ ಪೂರಿಗಾಗಿ ನಮ್ಮ ಪೂರಿನ ಹೊತ್ಕೊಂಡು ರೆಡಿನ ಮಾಡ್ಕೊಳ್ತಾ ಇದ್ದೋ. ಆನಂತರ ಪಕ್ಕದಲ್ಲೇ ಗೋಬಿನೂ ಅಷ್ಟೇ ಬಿಸಿ ಬಿಸಿ ಗೋಬಿನೇ ಮಾಡ್ಕೊಡ್ತಿದ್ವು. ಹಂಗೋ ಹಿಂಗೋ ಕೆಲಸ ಬೇಗ ಮುಗೀತು. ಕೆಲಸನ ಮುಗಿಸ್ಕೊಂಡು ಗಂಡು ಹೆಣ್ಣ ನೋಡ್ಕೊಂಡು ಚನ್ನಪಟ್ಟಣಕ್ಕೆ ಟಾಟಾ ಹೇಳಿ, ಮಣಿಗೆರೆಗೆ ಮತ್ತೆ ಆಯ್ನ ಹೇಳ್ಕೊಂಡು ಅಲ್ಲಿಂದ ನಾವು ಹೊರಟದ್ದೇ ನಮ್ಮ ಊರಿನ ಕಡೆ. ಈ ಏನಾರ ವಿಡಿಯೋ ಇಷ್ಟ ಆದಲ್ಲಿ ನಮ್ಮ ಅಕೌಂಟ್ನ ಫಾಲೋ ಮಾಡಿ. ಸದ್ಯಕ್ಕೆ ಟಾಟಾ, ಬೈ ಬೈ, ಮತ್ತೆ ಸಿಗೋಣ ಸ್ನೇಹಿತರೆ.